ಕಾರವಾರ ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಿಲ್ಲೆಯ ಜನಪ್ರಿಯ ಪ್ರೇಕ್ಷಣೀಯ ಸ್ಥಳ, ಚಾರಣ ಪ್ರೇಮಿಗಳ ಮತ್ತು ಭಕ್ತಾದಿಗಳ ಶ್ರದ್ಧಾ ಕೇಂದ್ರವಾದ ಶಿರ್ವೆಗುಡ್ಡದ ಶ್ರೀ ಸಿದ್ದರಾಮೇಶ್ವರ ಹಾಗೂ ಬಸವೇಶ್ವರ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ನಡೆಯಿತು. ಜಾತ್ರೆಯ ಸಮಯದಲ್ಲಿ ಕಾರವಾರ ತಾಲೂಕಿನ ಅಮದಳ್ಳಿ ಗ್ರಾಮದ ವೀರಶೈವರು ಆಗಮಿಸಿದ ನಂತರ ಶ್ರೀದೇವರ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭಗೊಂಡಿತು. ಉಳವಿ ಕ್ಷೇತ್ರದ ನಂತರ ಶಿರ್ವೆಯ ಸಿದ್ದರಾಮೇಶ್ವರ ಕ್ಷೇತ್ರ ಶ್ರೀಶರಣರು ಸಂಬಂಧ ಹೊಂದಿದ ಎರಡನೆಯ ಪುಣ್ಯಸ್ಥಳವಾಗಿದೆ. ಭಕ್ತರು, ಕುಳಾವಿಗಳು ಸಂಜೆಯ ಸಮಯದಲ್ಲಿ ಪಲ್ಲಕ್ಕಿಯನ್ನ ಗುಡ್ಡದ ಮೇಲೆ ತೆಗೆದುಕೊಂಡು ನಿರ್ದಿಷ್ಟ ಸ್ಥಳದಲ್ಲಿ ಇಟ್ಟು ಬೆಳಗಿನ ಜಾವ 3:30ರ ಸುಮಾರಿಗೆ ಶಿರ್ವೆ ಗುಡ್ಡದ ಶಿಖರದಲ್ಲಿರುವ ನಂದಿಗೆ ದೀಪ ಬೆಳಗಿಸಿ ಪೂಜೆ ಸಲ್ಲಿಸಿದ್ರು. ನಂತರ ಭಕ್ತಾದಿಗಳು ಸಹ ಈ ಶಿಖರದ ಕಡೆ ಹೋಗಿ ದೇವರಿಗೆ ಪ್ರಾರ್ಥಿಸಿದ್ರು. ಸಾವಿರಾರು ಭಕ್ತಾದಿಗಳಿಗೆ ಶಿರ್ವೆಗುಡ್ಡ ದೇವಶಕ್ತಿಯಾದ್ರೆ ಚಾರಣ ಪ್ರಿಯರಿಗೆ ಗುಡ್ಡ ಏರೋದು ಒಂದೇ ರೋಮಾಂಚನ. ಅದೇ ರೀತಿ ಈ ಪ್ರದೇಶವು ವನ್ಯ ಮೃಗಗಳ ತಾಣವೂ ಕೂಡ ಹೌದು. ಪೌರಾಣಿಕ ಇತಿಹಾಸ ಹೊಂದಿರುವ ಶಿರ್ವೆಗುಡ್ಡ ಜಾತ್ರಾ ಮಹೋತ್ಸವದ ಶ್ರೀ ಸಿದ್ದರಾಮೇಶ್ವರ ಹಾಗೂ ಬಸವೇಶ್ವರ ಪುಣ್ಯ ಸ್ಥಳದಲ್ಲಿ ಜಿಲ್ಲೆಯ ಹಾಗೂ ನೆರೆಹೊರೆಯ ರಾಜ್ಯಗಳ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಶ್ರೀದೇವರ ದರ್ಶನವನ್ನ ಪಡೆದರು. ರಾತ್ರಿ ಸಮಯದಲ್ಲಿ ಶ್ರೀದೇವರ ಮಹಾಪೂಜೆ ಆದ ನಂತರ ತಾಲೂಕಿನ ಕೋವೆ ಗ್ರಾಮಸ್ಥರಿಂದ ಮಧುರ ಮಹೇಂದ್ರ ಎಂಬ ಪೌರಾಣಿಕ ಯಕ್ಷಗಾನ ಅದ್ದೂರಿಯಾಗಿ ಪ್ರದರ್ಶನಗೊಂಡಿತು. ಶಿರ್ವೆಗುಡ್ಡದಲ್ಲಿ ಜಾತ್ರೆಯ ಸಮಯದಲ್ಲಿ ಬರುವ ಭಕ್ತಾದಿಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಇದೆ.
ಅತಿ ಬೇಗ ಪಡೆಯೆಂದು ಮನ್ನಿಸಿ ದಿವಿಜ, ಅತಿ ಬೇಗ ಪಡೆಯೆಂದು ಮನ್ನಿಸಿ ದಿವಿಜ, ಸಂತತಿಯ ಬೀಳ್ಕೊಂಡೈದ ಮುನಿ ಕೋರೋ.
ದೇವೇಂದ್ರ ವಿಚಾರವನ್ನ ಮಾಡ್ತಾ ಇದ್ದಾನೆ, ವಿಚಾರವನ್ನ ಮಾಡ್ತಾ ಇದ್ದಾನೆ. ತಾನು ಮಾಡಿದ್ದು ತಪ್ಪಾಯ್ತೆನ್ನುವಂತಹ ಅರಿವು ಈತನಲ್ಲಿ ಬಂತಲ್ಲ. ನಮಗೆ ಬೇಕಾಗಿದ್ದು ಅದೇ ಹೌದು. ತನ್ನ ತಪ್ಪಿನ ಅರಿವು ಆತನಿಗೆ ಗೊತ್ತಾಗಬೇಕು. ಹಾಗಾಗಿ ಒಮ್ಮೆಲೆ ಕ್ರೋಧಗೊಂಡಂತಹ ನಾನು ಈತನಿಗೆ ಶಾಪವನ್ನ ಕೊಟ್ಟದ್ದಾಗಿದೆ.
ಪ್ರವಾಸಿ ತಾಣ ಮುರುಡೇಶ್ವರದಲ್ಲಿ ನಿತ್ಯವೂ ಸಾವು ಕೈಬೀಸಿ ಕರೆಯುತ್ತಿರುವಂತೆ ವಾತಾವರಣ ನಿರ್ಮಾಣವಾಗಿದೆ. ಸೋಮವಾರ ಪ್ರವಾಸಕ್ಕೆಂದು ಮುರುಡೇಶ್ವರಕ್ಕೆ ಬಂದ ಇಬ್ಬರು ನೀರು ಪಾಲಾಗಿದ್ದು, ಓರ್ವನ ಶವ ಮಂಗಳವಾರ ಮಧ್ಯಾಹ್ನ ಪತ್ತೆಯಾಗಿದೆ. ಮೃತರನ್ನ ಪಕ್ಕದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೊಸಳ್ಳಿ ತುಮರಿಯ ನಿವಾಸಿ ರಾಘವೇಂದ್ರ ರಮೇಶ್ ಚುಟ್ಟಿಕೇರಿ ಹಾಗೂ ಆಟೋ ಚಾಲಕ ಪುನೀತ್ ಚೌಡಪ್ಪ ತುಮರಿ ಎಂದು ಗುರುತಿಸಲಾಗಿದೆ. ಮೃತ ಪುನೀತ್ ಶವ ಮುರುಡೇಶ್ವರ ಚರ್ಚ್ ಸಮೀಪ ಕಡಲ ತೀರದಲ್ಲಿ ಮಂಗಳವಾರ ಪತ್ತೆಯಾಗಿದ್ದು, ಇನ್ನೋರ್ವರ ಶವಕ್ಕಾಗಿ ಹುಡುಕಾಟ ಮುಂದುವರೆದಿದೆ. ಮೃತರು ಇವರ ಇನ್ನೋರ್ವ ಗೆಳೆಯ ಆದಿತ್ಯನೊಂದಿಗೆ ಸೇರಿಕೊಂಡು ಲಗೇಜ್ ಆಟೋ ರಿಕ್ಷಾವೊಂದರಲ್ಲಿ ಸಾಗರ ಹೊಸಳ್ಳಿಯಿಂದ ಹೊರಟು ಭಟ್ಕಳ ಮಾರುಕೇರಿಯಲ್ಲಿರುವ ಮೃತ ರಾಘವೇಂದ್ರ ಸಂಬಂಧಿಕರೋರ್ವರ ಮನೆಗೆ ಭೇಟಿ ನೀಡಿ ಅಲ್ಲಿಂದ ಅದೇ ರಿಕ್ಷಾದಲ್ಲಿ ಮುರುಡೇಶ್ವರಕ್ಕೆ ಆಗಮಿಸಿದ್ದರು ಎಂದು ತಿಳಿದುಬಂದಿದೆ. ಇವರ ಪೈಕಿ ಆದಿತ್ಯ ಎಂಬಾತ ರಿಕ್ಷಾದಲ್ಲಿ ನಿದ್ರೆಗೆ ಜಾರಿದ್ದು, ಉಳಿದ ಇಬ್ಬರು ಸಮುದ್ರಕ್ಕೆ ಈಜಲು ತೆರಳಿದ್ದ ಸಂದರ್ಭದಲ್ಲಿ ಅವಘಡ ಸಂಭವಿಸಿದೆ. ಈ ಕುರಿತು ಮೃತ ರಾಘವೇಂದ್ರ ಅವರ ಸಹೋದರ ನವೀನ್ ಕುಮಾರ್ ಮುರುಡೇಶ್ವರ ಪೊಲೀಸರಿಗೆ ದೂರು ನೀಡಿದ್ದಾರೆ. ಮುರುಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬೆಳಿಗ್ಗೆ 7:30 ಬಂದಿರೋದು ಮುರುಡೇಶ್ವರಕ್ಕೆ. ಹೋಟ್ಲಲ್ಲಿ ತಿಂಡಿ ತಿಂದ್ಬಿಟ್ಟು ಬೆಳಿಗ್ಗೆ 3 ಜನನು ಬೀಚಲ್ಲಿ ಆಟ ಆಡಿದ್ದೀವಿ. ಆಟ ಆಡಿ 11, 11:30 ತನಕ ಆಟ ಆಡಿದ್ದೀವಿ. ಆಮೇಲೆ ಹೋಗಿ ಆಟೋದಲ್ಲಿ ರೆಸ್ಟ್ ಮಾಡಿದ್ದೀವಿ. ಮಧ್ಯಾಹ್ನ 1 ಗಂಟೆ ತನಕ ಮಲಗಿದ್ದೀವಿ ಆಟೋದಲ್ಲಿ. ಮಾತಾಡ್ತಾ ನಾವು ಮಾತಾಡ್ತಾ ಮಲಗಿದ್ದೀವಿ. ಮತ್ತು ಮಧ್ಯಾಹ್ನ 1 ಗಂಟೆ ಮೇಲೆ ಮತ್ತೆ ಆಟ ಆಡ್ಕೊಬರೋಣ ಬಾ ಅಂತ ನನ್ನ ಕರೆದ್ರು. ಇಲ್ಲ, ನಾನು ಬರಲ್ಲ, ನಂಗೆ ನಿದ್ರೆ ಬರ್ತಿದೆ, ನಾನು ಮಲ್ಕೊಂತೀನಿ ಗಾಡೀಲಿ ಅಂತ ಹೇಳಿ ನಾನು ಮಲ್ಕೊಂಡಿದ್ದೀನಿ ಗಾಡೀಲಿ. ಅವ್ರು ನೀರು ಆಟ ಆಡೋಕ್ಕಂತ ಬೀಚಿಗೆ ಹೋಗಿದ್ದಾರೆ. ಅದಕ್ಕೆ ಅಷ್ಟಾದ್ಮೇಲೆ ಅವ್ರು ಬಂದೇ ಇಲ್ಲ ಸರ್ ವಾಪಸ್.
ಮಧ್ಯಾಹ್ನದಿಂದ.
ಮಧ್ಯಾಹ್ನದಿಂದ.
ಮುರುಡೇಶ್ವರಕ್ಕೆ ಆಗಮಿಸುತ್ತಿರುವ ಪ್ರವಾಸಿಗರ ಸಂಖ್ಯೆ ಏರಿಕೆಯಾಗುತ್ತಿದ್ದು, ಪ್ರವಾಸಿಗರು ಸೂಚನಾ ಫಲಕ, ಜೀವರಕ್ಷಕ ಸಿಬ್ಬಂದಿ, ಪೊಲೀಸರು ಸೇರಿದಂತೆ ಯಾರ ಮಾತನ್ನೂ ಕೇಳದೆ ಸಮುದ್ರಕ್ಕೆ ಇಳಿಯುತ್ತಿರುವುದು ಮುರುಡೇಶ್ವರ ಕಡಲ ತೀರದಲ್ಲಿ ಆತಂಕವನ್ನ ಹೆಚ್ಚಿಸಿದೆ. ಹೊಳೆ ನದಿಯಲ್ಲಿ ಈಜಾಡಿ ಅನುಭವ ಇದ್ದವರು ತಮಗೆ ಸಮುದ್ರದಲ್ಲಿನ ಈಜು ಯಾವ ಲೆಕ್ಕ ಎಂದು ಸಮುದ್ರಕ್ಕೆ ನುಗ್ಗುತ್ತಿದ್ದು, ನಂತರ ಕ್ಷಣ ಮಾತ್ರದಲ್ಲಿಯೇ ಕಡಲ ಸೆಳೆತ ಸೃಷ್ಟಿಸುತ್ತಿರುವ ಅನಾಹುತಕ್ಕೆ ಕಂಗಾಲಾಗುತ್ತಿದ್ದಾರೆ. ಕೆಲವರನ್ನ ಜೀವರಕ್ಷಕ ಸಿಬ್ಬಂದಿಗಳು ಮೇಲೆ ಎಳೆದುಕೊಂಡು ಬರ್ತಿದ್ರೆ ಮತ್ತೆ ಕೆಲ ಪ್ರವಾಸಿಗರು ಸಮುದ್ರದ ಆಳದಲ್ಲಿ ಕಣ್ಮರೆಯಾಗ್ತಿದ್ದಾರೆ. ಮುರುಡೇಶ್ವರದ ಕಡಲ ತೀರದಲ್ಲಿ ಸಾವು ನೋವು ನಿರಂತರವಾಗಿದ್ದು, ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕಾಗಿದ್ದ ಜಿಲ್ಲಾಡಳಿತ ಮೌನವಾಗಿದೆ.
ಅಧಿಕವಾಗಿ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು. ಲೈಫ್ ಗಾರ್ಡ್ ಹೇಳಿದ ಮಾತನ್ನು ಕೇಳದೆ ಅತಿಯಾಗಿ ಮುಂದ್ಗಡೆ ಹೋಗ್ತಿದ್ದಾರೆ. ಅವರ ಪ್ರಾಣದ ಬಗ್ಗೆ ನಾವು ಲಕ್ಷ್ಯ ಕೊಟ್ಟರು, ಅವ್ರ ಬಗ್ಗೆ ಹೇಳಿದ್ರು ಅವ್ರು ಲಕ್ಷ್ಯ ಕೊಡ್ತಿಲ್ಲ. ಅದು ಬಿಟ್ಟು ಮತ್ತೆ ನಮ್ಮ ಮೇಲೆ ಹಲ್ಲೆ ಮಾಡೋಕೆ ಬರ್ತಾ ಇದ್ದಾರೆ. ಇದು ಜಾಸ್ತಿ ಆಗ್ತಾ ಉಂಟು. ಯಾವುದೇ ನಮ್ಗೆ ರಕ್ಷಣೆ ಇಲ್ಲ ಆಗಿದೆ.
Bhatkal ತಾಲೂಕಿನ ಸಮಸ್ತ ಗೊಂಡ ಸಮುದಾಯದವರ ಆರಾಧ್ಯ ದೈವ ಇಲ್ಲಿನ ಕೋಗ್ತಿ ಶ್ರೀ ಜಟಗ ಮಹಾಸತಿ ದೇವಿಯ ಜಾತ್ರೆಯು ಶ್ರದ್ಧಾ ಭಕ್ತಿ ಸಂಭ್ರಮದೊಂದಿಗೆ ನೆರವೇರಿತು. ಮಂಗಳವಾರ ಬೆಳಿಗ್ಗೆಯಿಂದಲೇ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿದರು. ವಿಶೇಷವಾಗಿ ಮಹಿಳೆಯರು, ಯುವತಿಯರು ಜಾತ್ರಾ ಸಡಗರದಲ್ಲಿ ಪಾಲ್ಗೊಂಡರು. ಪುರಾತನ ಕಾಲದಿಂದಲೂ ಪೂಜಿಸಲ್ಪಡುವ ಕೋಗ್ತಿ ಕಟ್ಟೆ ಹರಕೆ ಸ್ವೀಕಾರಕ್ಕೆ ಸಿದ್ಧಗೊಂಡ ಶೇಡಿ ಮರಕ್ಕೆ ಬಣ್ಣ ಬಳಿದು ಸಿಂಗರಿಸಲಾಗಿತ್ತು. ಭಕ್ತರ ನಂಬಿಕೆಯಂತೆ ಸಂತಾನ ಪ್ರಾಪ್ತಿ, ರೋಗ ರುಜಿನುಗಳ ಪರಿಹಾರ, ಸಾಕಿಕೊಂಡ ದನಕರುಗಳ ರಕ್ಷಣೆಗಾಗಿ ಕಟ್ಟಿಕೊಂಡ ಹರಕೆಗಳನ್ನ ಮಹಾಸತಿಗೆ ಪೂಜೆ ಸಲ್ಲಿಸುವ ಮೂಲಕ ಸಮರ್ಪಿಸಲಾಯಿತು. ಶೇಡಿ ಮರಕ್ಕೆ ಕಬ್ಬು ಕಟ್ಟಿ ದೇವಸ್ಥಾನದ ಎದುರಿನ ಕೆರೆಯ ನೀರನ್ನ ಮೈಗೆ ಚಿಮ್ಮಿಸಿಕೊಂಡು ಕುಟುಂಬಕ್ಕೆ ಶಕ್ತಿ, ಸಂತೋಷ ನೀಡು ಎಂದು ಭಕ್ತರು ದೇವಿಯನ್ನ ಪ್ರಾರ್ಥಿಸಿಕೊಂಡ್ರು. ವಿಶೇಷ ಎಂದ್ರೆ ಇಲ್ಲಿ ಗೊಂಡ ಸಮುದಾಯದ ಹಿರಿಯರೇ ಅರ್ಚಕರಾಗಿದ್ದು, ಶುದ್ಧ ಮನಸ್ಸಿನ ಭಕ್ತಿಗೆ ದೇವಿ ಖಂಡಿತ ಒಲಿಯುತ್ತಾಳೆ ಎನ್ನುವ ನಂಬಿಕೆಯನ್ನ ಭಕ್ತರು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ರು. ಮಂಗಳವಾರ ರಾತ್ರಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರ ಮನಸೂರೆಗೊಂಡವು. ಗೊಂಡ ಸಮುದಾಯದ ಹಿರಿಯರಾದ ಸೋಮಯ್ಯ ಗೊಂಡ, ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ನಾರಾಯಣ್ ಗೊಂಡ, ವೆಂಕಟೇಶ್ ಗೊಂಡ, ಗಣಪತಿ ಗೊಂಡ, ಜಯಂತ್ ಗೊಂಡ, ಕೃಷ್ಣ ಗೊಂಡ, ಮಾದೇವ್ ಗೊಂಡ, ರಮೇಶ್ ಗೊಂಡ, ಚಂದ್ರುಗೊಂಡ ಮತ್ತಿತರರು ದೇವಸ್ಥಾನದಲ್ಲಿ ಹಾಜರಿದ್ದು ಭಕ್ತರಿಗೆ ನೆರವಾದರು.
ಇದು
ಕೋಗ್ತಿ ದೇವಸ್ಥಾನ ಅಂತ. ಇದಕ್ಕೆ ಮೊದಲಿನ ಹೆಸರು ಕೋಗ್ತಿ ಕಟ್ಟೆ ಅಂತ ಹೇಳ್ಕೊಂಡು, ಅದು ನೀವು ಅಲ್ಲಿ ಹೋಗ್ಬೇಕಿದ್ರೆ ನೋಡಿರ್ಬೋದು, ಒಂದು ಕಟ್ಟೆ ಅಂತ ಇದೆಯಲ್ಲ. ಆಮೇಲೆ ಇದಕ್ಕೆ ಆಲ್ಟ್ರೇಷನ್ ಆದಕ್ಕೂ ಇದಕ್ಕೆ ದೇವಸ್ಥಾನ, ಕೋಗ್ತಿ ದೇವಸ್ಥಾನ ಅಂತ ಬಂತು. ಮೊದಲು ಇದು ಕೋಗ್ತಿ ಕಟ್ಟೆ ಅಂತ ಹೇಳುದು. ಹಳೇ ಕಾಲ, ಒಂದು 100 ವರ್ಷ ಆಚೆ ಇದರ ಮೂಲ ಹೆಸರು ಅದು. ಆದ್ರೆ ಇಲ್ಲಿ ಹಳೆಯ ಕಾಲದ ನಮ್ಮ ಹಿರಿಯರೆಲ್ಲ 100, 150, 200 ವರ್ಷದಿಂದ ಇದು ಆಚರಣೆ ಮಾಡ್ತಾ ಬಂದ್ರು. ಆವಾಗ ಇದು ಬೆಳಕಿಗೆ ಬರಲಿಲ್ಲ, ಸುಧಾರಣೆ ಆಗಿಲ್ಲ. ಜನ ಆಸಕ್ತಿ ಮೇಲೆ ಬರುವಂತ ಕಮ್ಮಿ, ನಮ್ಮವರೇ ಕೆಲವು ಬರುವುದು ಹೋಗುವುದು ಈ ಪದ್ಧತಿಲಿ ಇತ್ತು. ಇಲ್ಲಿ ಕಡೆಗೆ ಒಂಥರ ಈ ದೇವರ ಒಂದು ಪವಾಡ ಅಂತ ಹೇಳ್ಕೊಂಡು ಯಾರು ಬಂದು ಪೂಜಿದ ಹೆಡಿಗೆ ಕೊಟ್ಟು ಅವ್ರ ಮನೆಯಲ್ಲಿ ಸಂತತಿ ಇಲ್ಲಿದ್ರೆ, ಕಷ್ಟ ಸುಖ ಬಂದ್ರೆ, ಅವ್ರು ಇಲ್ಲಿ ಏನು ಹೂ ಕೊಟ್ಟು ಹೇಳ್ಕೊಂಡು ಹೋದ್ರೆ ಅವ್ರಿಗೆ ಅವ್ರು ಏನು ಎಣಿಸ್ಕೊಂಡು ಹೋಗ್ತಾರೋ ಅದು ಈಡೇರುವಂತ ಇದು.
ದೇವಸ್ಥಾನದ ಆವರಣದಲ್ಲಿ ಹೂ, ಹಣ್ಣು, ತಿಂಡಿ ತಿನಿಸು, ಆಟಿಕೆ ಸಾಮಾನುಗಳು, ಸಿಹಿ ತಿನಿಸುಗಳ ಅಂಗಡಿಗಳು ಕೋಗ್ತಿ ಜಾತ್ರೆಗೆ ವಿಶೇಷ ಮೆರಗನ್ನ ನೀಡಿದವು. ಗೊಂಡ ಸಮುದಾಯದವರಲ್ಲದೆ ಇತರೆ ವರ್ಗದವರು ಜಾತ್ರೆಯನ್ನ ಕೂಡಿಕೊಂಡರು. ಜಾತ್ರೆಯ ಹಿನ್ನೆಲೆಯಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620.